ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ಹಿನ್ನೆಲೆಯಲ್ಲಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಟ್ರಂಪ್ಗೆ ಫೈರಿಂಗ್ ಮಾಡಲಾಗಿದೆ. ಅಮೆರಿಕಾದ ಪೆನ್ಸಿಲ್ವೇನಿಯಾದಲ್ಲಿ ಗುಂಡಿನ ದಾಳಿ ನಡೆದಿರುವಂಥದ್ದು. ಅಂಗರಕ್ಷಕರಿಂದ ಸದ್ಯ ಡೊನಾಲ್ಡ್ ಟ್ರಂಪ್ ಅವರನ್ನ ರಕ್ಷಣೆ ಮಾಡಲಾಗಿದೆ. ಪೆನ್ಸಿಲ್ವೇನಿಯಾದ ಬಟ್ಲರ್ನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ರ್ಯಾಲಿಯಲ್ಲಿ ನಡೆದಿರುವಂತಹ ಗುಂಡಿನ ದಾಳಿ ಇದಾಗಿದೆ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆ 2024 ಹಿನ್ನೆಲೆ ಪ್ರಚಾರದ ಮಾಡ್ತಾ ಇದ್ರು. ಪ್ರಚಾರದ ಸಂದರ್ಭದಲ್ಲಿ ಈ ಗುಂಡಿನ ದಾಳಿ ನಡೆದಿದೆ. ಸದ್ಯ ಅಂಗರಕ್ಷಕರಿಂದ ಡೊನಾಲ್ಡ್ ಟ್ರಂಪ್ ರಕ್ಷಣೆಯಾಗಿದೆ, ರಕ್ಷಿಸಲಾಗಿದೆ ಅವರನ್ನ. ಇನ್ನು ಗುಂಡಿನ ದಾಳಿ US secret ಸರ್ವಿಸ್ನಿಂದ ಅವರನ್ನ ವಾಹನಕ್ಕೆ ಕರೆದೊಯ್ಯಲಾಯಿತು. ಈ ದಾಳಿ ನಡೆದಂತಹ ಸಂದರ್ಭದಲ್ಲಿ ಸದ್ಯ ಮಾಜಿ ಅಧ್ಯಕ್ಷರು ಸುರಕ್ಷಿತರಾಗಿದ್ದಾರೆ ಮತ್ತು ಲಭ್ಯವಾದಾಗ ಹೆಚ್ಚಿನ ಮಾಹಿತಿಯನ್ನ ಬಿಡುಗಡೆ ಮಾಡಲಾಗುವುದು ಅಂತ US ರಹಸ್ಯ ಸೇವೆ ಹೇಳಿರುವಂಥದ್ದು. ಚುನಾವಣಾ ಪ್ರಚಾರದಲ್ಲಿ ನಡೆದಿರುವಂತಹ ಗುಂಡಿನ ದಾಳಿ ಇದಾಗಿದೆ. ಸಾಕಷ್ಟು ಅಂದ್ರೆ ಆತಂಕ ಕೂಡ ಆಗಿದ್ದುಂಟು ಆ ಸ್ಥಳದಲ್ಲಿ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ.
See something that said, take a look what happened.
Trump shot.
Really see something that said, take a look what happened.
ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಆ ಸ್ಥಳದಲ್ಲಿ ಆ ಸಂದರ್ಭದಲ್ಲಿ ಉಂಟಾದಂತಹ ಆತಂಕ, ಅಲ್ಲಿ ನೆರೆದಿದ್ದಂತಹ ಜನರಲ್ಲಿ ಉಂಟಾದಂತಹ ಭಯ ಎಲ್ಲವೂ ಕೂಡ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಸಾವಿರಾರು ಮಂದಿ ನೆರೆದಿದ್ರು. ಅಂತಹ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಭಾಷಣವನ್ನ ಕೂಡ ಮಾಡ್ತಾ ಇದ್ರು, ಅಂದ್ರೆ ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಫೈರಿಂಗ್ ನಡೆದಿದೆ. ಒಂದ್ ರೀತಿ ಜಸ್ಟ್ ಮಿಸ್ ಅಂತಾನೆ ಹೇಳಬಹುದು. ಡೊನಾಲ್ಡ್ ಟ್ರಂಪ್ ಅವರ ಕಿವಿ ಭಾಗ ಅಂದ್ರೆ ಬಲಭಾಗಕ್ಕೆ ಗುಂಡು ತಾಕಿದಂತೂ ಕೂಡ ಕಾಣಿಸುತ್ತೆ. ತಕ್ಷಣ ಅಲ್ಲಿದ್ದಂತಹ ಅವರ ಅಂಗರಕ್ಷಕರು ಅವರನ್ನ ರಕ್ಷಣೆ ಮಾಡ್ತಾರೆ. ಅವರನ್ನ ಸುತ್ತುವರೆದುಕೊಂಡು ಅವರನ್ನ ಸ್ಟೇಜ್ ಮೇಲಿಂದ ಕೆಳಗೆ ಎಳೆದುಕೊಂಡು ಕರೆದುಕೊಂಡು ಹೋಗ್ತಾರೆ. ಗಮನಿಸಬಹುದು ನೀವು ಕೂಡ. ಸದ್ಯಕ್ಕೆ ಈಗ ಸಾಕಷ್ಟು ಅನುಮಾನಗಳು ಕೂಡ ಮೂಡಿ ಬಂದಿರುವಂಥದ್ದು. ಅಮೆರಿಕ ಅಧ್ಯಕ್ಷೀಯ ಚುನಾವಣೆ 2024ರ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಈಗ ಡೊನಾಲ್ಡ್ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆದಿರುವಂಥದ್ದು. ಸದ್ಯ ಅವರು ಸುರಕ್ಷಿತರಾಗಿದ್ದಾರೆ. ಹಾಗೆ ಹೆಚ್ಚಿನ ಮಾಹಿತಿಯನ್ನ ಲಭ್ಯವಾದಾಗ ತಿಳಿಸಲಾಗುತ್ತೆ ಅಂತ US ರಹಸ್ಯ ಸೇವೆ ಹೇಳಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.